ಜೈಲಲ್ಲೇ ರಾಜಾರೋಷವಾಗಿ ಎಣ್ಣೆ ಪಾರ್ಟಿ ಮಾಡಿದ ಕೈದಿಗಳು, ವಿಡಿಯೋ ವೈರಲ್. ಜೈಲಿನೊಳಗೆ ಕೈದಿಗಳು ರಾಜಾರೋಷವಾಗಿ ಎಣ್ಣೆ ಪಾರ್ಟಿ ಮಾಡಿರುವ ಘಟನೆ ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಡೆದಿದೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಜೈಲಿನೊಳಗೆ ಕೈದಿಗಳ ಕೈಯಲ್ಲಿ ಮೊಬೈಲ್, ಮದ್ಯ, ಸಿಗರೇಟ್, ಬೀಡಿ, ಗುಟಕ, ತಂಬಾಕು ಮುಂತಾದ ನಿಷೇಧಿತ ವಸ್ತುಗಳು ಕಂಡು ಬಂದಿವೆ. ಜೈಲಿನ ಅಧೀಕ್ಷಕಿ ಡಾಕ್ಟರ್ ಅನಿತಾ ಹಣದ ಬೇಡಿಕೆ ಇಟ್ಟಿದ್ದಾರೆ ಎಂದು ಕೈದಿಗಳ ಆರೋಪ ಮಾಡಿದ್ದರು. ಮತ್ತೊಂದೆಡೆ ಅನಿತಾ ಅವರು ಈ ಜೈಲಿನ ಅಧೀಕ್ಷಕಿಯಾಗಿ ಬಂದ ನಂತರ ಕೈದಿಗಳಿಗೆ ಇದಕ್ಕೆಲ್ಲ ಬ್ರೇಕ್ ಹಾಕಿದ್ದಾರೆ ಎನ್ನುವ ಸುದ್ದಿ ಕೂಡ ಇದೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Gulbarga.